ನಮಸ್ಕಾರ, News18 digital ಕಂಟೆಂಟ್ಗೆ ಸ್ವಾಗತ. ನಾನು ಗೀತಾ. 2-3 ದಿನದಿಂದ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲಿ ನೋಡಿದ್ರೂ ಕೂಡ samanthaರವರ ಬಗೆಗಿನ ಸುದ್ದಿಯೇ ಹರಿದಾಡ್ತಿದೆ. ಇತ್ತೀಚೆಗಷ್ಟೇ samanthaರವರು ಮತ್ತೆ ಸಿನಿಮಾಗೆ ಕಂಬ್ಯಾಕ್ ಆಗಿರುವಂಥದ್ದು. ಆ್ಯಂಡ್ ಮೆಯೋಸೈಟಿಸ್ ಕಾಯಿಲೆಯಿಂದ ಬಳಲ್ತಿದ್ದಂತಹ samantha ಆಗಾಗ ಒಂದಷ್ಟು ಥೆರಪಿಗಳನ್ನು ಕೂಡ ಮಾಡಿಸ್ಕೊಳ್ತಾ ಇದ್ದಾರೆ ಆ ಒಂದು ಕಾಯಿಲೆಯಿಂದ ಹೊರಬರುವಂತಹ ನಿಟ್ಟಿನಲ್ಲಿ. ಅದ್ರ ಜೊತೆ ಜೊತೆಗೆ ಸಿನಿಮಾಗಳಲ್ಲೂ ಕೂಡ ಈಗ ಸಕ್ರಿಯರಾಗ್ತಿದ್ದಾರೆ. ಆ್ಯಂಡ್ ಈಗ ಅವರ ಬಗೆಗೆ ಒಂದು ಸುದ್ದಿ ಹರಿದಾಡ್ತಿರುವಂಥದ್ದು, samanthaರವರು ಒಂದು ಟ್ರೀಟ್ಮೆಂಟ್ಗೆ ಅಂತ ಹೋಗಿದ್ದಾಗ ಅಲ್ಲಿ ತೆಗೆದಂತಹ ಒಂದು ಫೋಟೋ ಅದನ್ನು ಮಾರ್ಫ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟಿದ್ದಾರೆ ಕೆಲವರು ಅನ್ನುವಂಥ ವಿಚಾರ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಟಿ samanthaರವರು ಕೂಡ ಒಂದು ಸ್ಪಷ್ಟನೆಯನ್ನ ನೀಡಿದ್ದಾರೆ. ಆ್ಯಂಡ್ ಅವರಿಗೆ ಒಂದು ರೀತಿ ಬೇಸತ್ತು ಹೋಗಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಏನೇ ಮಾತಾಡಿದ್ರು ಕೂಡ, ಅವ್ರು ಯಾವುದೇ ಒಂದು ಫೋಟೋ ಹಾಕಿದ್ರು ಕೂಡ ನೆಗೆಟಿವೇ ಪಾಸಿಟಿವ್ಗಿಂತ ಜಾಸ್ತಿ ಬರೋದು ಅವ್ರ ವಿಚಾರದಲ್ಲಿ. ಅದರಲ್ಲೂ ನಾಗ ಚೈತನ್ಯರವರ ಜೊತೆಗೆ ವಿಚ್ಛೇದನ ಆದ ನಂತರ ಅಂತೂ samanthaರವರು ಏನೇ ಪೋಸ್ಟ್ ಮಾಡಿದ್ರು, ಯಾವುದೇ ಒಂದು ಫೋಟೋಶೂಟ್ನ ಶೇರ್ ಮಾಡಿದ್ರು ಕೂಡ ಅವರ ಬಟ್ಟೆ ಬಗ್ಗೆ, ಅವರ ಒಂದಷ್ಟು ಆಲೋಚನೆ ಬಗ್ಗೆ, ಅವರ ಒಂದಷ್ಟು ಲೈನ್ಸ್ ಏನು ಹಾಕ್ತಾರೆ ಆ ಒಂದು ಪೋಸ್ಟ್ಗಳ ಬಗೆಗೆ ಕಾಮನ್ ಆಗಿ ಒಂದಷ್ಟು ನೆಗೆಟಿವ್ ಕಮೆಂಟ್ಗಳು ಬರ್ತಾನೆ ಇರುತ್ತೆ. ಅದು ಯಾವುದಕ್ಕೂ ಕೂಡ ಅವರು ತಲೆ ಕೆಡಿಸ್ಕೊಳ್ಳಲ್ಲ. ಇನ್ನು ಅವ್ರ ಮನಸ್ಸಿಗೆ ತುಂಬ ಬೇಸರವಾದಂತಹ ಯಾವುದಾದ್ರೂ ಒಂದು ಕಮೆಂಟ್ ಬಂದಿದ್ದೆ ಆದರೆ ಖಂಡಿತವಾಗ್ಲೂ ಅವರು ಅದಕ್ಕೆ ಉತ್ತರವನ್ನು ಸರಿಯಾದ ರೀತಿಯಲ್ಲೇ ಕೊಟ್ಟಿರ್ತಾರೆ. ಸೊ ಈಗ ಅಂಥದ್ದೇ ಒಂದು ವಿಚಾರ ಹರಿದಾಡ್ತಿರುವಂಥದ್ದು. ಅವರು ಒಂದು ಫೋಟೋವನ್ನು ಹಾಕ್ತಾರೆ ಥೆರಪಿ ಮಾಡಿಸ್ಕೊಳ್ಳುವಂತಹ ಸಂದರ್ಭದಲ್ಲಿ. ಆ ಒಂದು ಫೋಟೋ ಬಗ್ಗೆ ಪಕ್ಕದಲ್ಲಿ ಅವರು ಯಾವ ಒಂದು ಟ್ರೀಟ್ಮೆಂಟನ್ನು ತೆಗೆದುಕೊಳ್ತಿದ್ದೀನಿ ಅನ್ನುವಂಥದ್ದನ್ನು ಕೂಡ ಅಲ್ಲಿ ಮೆನ್ಷನ್ ಮಾಡಿರ್ತಾರೆ. ಆ್ಯಂಡ್ ಯಾವ್ಯಾವುದಕ್ಕೆ ಅಂದರೆ ಇಮ್ಯೂನ್ ಸಿಸ್ಟಮ್ನ ಬಿಲ್ಡ್ ಮಾಡೋದಕ್ಕಾಗಿರ್ಬೋದು ಅಥವಾ ಒಂದಷ್ಟು ನೋವಿನಿಂದ ಹೊರಬರೋದಕ್ಕಾಗಿರ್ಬೋದು, ಇಂತಿಂಥ ಒಂದು ಟ್ರೀಟ್ಮೆಂಟನ್ನು ತಗೊಳ್ತಿದ್ದೀನಿ ಅಂತ ಅವರು ಮೆನ್ಷನ್ ಮಾಡಿದರು. ಬಟ್ ಈಗ ಅದರಲ್ಲಿ ಒಂದು ಫೋಟೋವನ್ನು ಹರಿಬಿಟ್ಟಿರುವಂಥದ್ದು. ಸೊ ಇದಕ್ಕೆ ಸಂಬಂಧಪಟ್ಟಂತೆ samanthaರವರು ಹೇಳಿರುವಂಥದ್ದು ಒಂದು ಮಾತು. ಸೊ ನಮ್ಮನ್ನು ನಾವು ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಅಥವಾ ಸ್ಪಷ್ಟನೆ ನೀಡೋದಕ್ಕೆ ಹೋಗಬಾರ್ದು, ಆದಷ್ಟು ಸೈಲೆಂಟ್ ಆಗಿರ್ಬೇಕಂದ್ರೆ ಕೆಲವೊಂದು ವಿಚಾರದಲ್ಲಿ ಗೊತ್ತಿದ್ದು ಗೊತ್ತಿಲ್ಲ ಅನ್ನುವಂತಹ ನಿಟ್ಟಿನಲ್ಲಿ ಸೈಲೆಂಟ್ ಆಗಿದ್ದು ಸ್ಪಷ್ಟನೆ ಕೊಡೋದಕ್ಕೆ ಹೋಗಬಾರ್ದು ಅನ್ನುವಂತಹ ಮಾತನ್ನು ಅವರು ಇಂಡೈರೆಕ್ಟ್ ಆಗಿ ಸೋಷಿಯಲ್ ಮೀಡಿಯಾದಲ್ಲಿ ಅಂದರೆ ತಮ್ಮ ಇನ್ಸ್ಟಾ ಸ್ಟೋರೀಸ್ನಲ್ಲಿ ಪೋಸ್ಟ್ ಮಾಡಿ ಉತ್ತರವನ್ನು ಕೊಟ್ಟಿದ್ದಾರೆ. ಒಟ್ಟಲ್ಲಿ ಹೇಳೋದಾದರೆ ನಾಯಕ ನಟಿಯರು ಒಂದು ಪಬ್ಲಿಕ್ ಫಿಗರ್ ಅನ್ನುವಂಥ ಹೆಸರನ್ನ ಪಡ್ಕೊಂಡಾಗ ಅವ್ರು ಏನೇ ಒಂದು ಪೋಸ್ಟನ್ನು ಹಾಕಿದ್ರು, ಅವ್ರು ಎಲ್ಲೇ ಹೋದ್ರೂ ಕೂಡ ಅವರೊಂದು ಒಂದಷ್ಟು ಫೋಟೋಸ್ಗಳನ್ನು ಅವರ ಅಭಿಮಾನಿಗಳು ತಗೊಳ್ತಾನೆ ಇರ್ತಾರೆ. ಆ್ಯಂಡ್ ಅವರು ಕ್ಯಾಮ್ರಾ ಮುಂದೆ ಬರೋದಕ್ಕೆ ಎಷ್ಟು ಪ್ರಯತ್ನ ಪಡ್ತಾರೋ ಕ್ಯಾಮ್ರಾ ಹಿಂದೆನೂ ಕೂಡ ಅವರ ಒಂದು ಖಾಸಗಿ ಜೀವನವನ್ನು ನಡೆಸೋದಕ್ಕೂ ಕೂಡ ಕಾಯ್ತಾ ಇರ್ತಾರೆ. ಬಟ್ ಇದೆಲ್ಲವನ್ನು ಕೂಡ ಆದರೆ ಕ್ಯಾಮ್ರಾ ಅವೆಲ್ಲವನ್ನು ಕೂಡ ತಡಿಬಹುದು, ಆದರೆ ಅವರ ಅಭಿಮಾನಿಗಳಿರ್ತಾರಲ್ಲ ಆ ಫೋಟೋಸ್ಗಳನ್ನು ಹಂಚ್ಕೊಳ್ತಾನೆ ಇರ್ತಾರೆ. samanthaರವರ ವಿಚಾರದಲ್ಲೂ ಕೂಡ ಆಗಿರೋದು ಇಂಥದ್ದೇ. ಸೊ ಒಂದಷ್ಟು ಕಾಯಿಲೆಯಿಂದ ಆಗಿರಬಹುದು ಅಥವಾ ವೈಯಕ್ತಿಕ ವಿಚಾರಗಳಿಂದ ನೊಂದಿದ್ದಾರೆ. ಪದೇ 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 ಈ ರೀತಿಯ ಒಂದು ನೋವನ್ನು ಅವರಿಗೆ ಕೊಡೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ಅವರ ಅಭಿಮಾನಿಗಳ ಒಂದು ಮಾತಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.